ಕುಷ್ಟಗಿ ನಗರದ ಸಾಕೇಶ್ವರ ಸೇವಾ ಟ್ರಸ್ಟ್ ಹಾಗೂ ಶ್ರೀ ದುರ್ಗಾ ಪರಮೇಶ್ವರಿ ಆಶ್ರಮದ ವತಿಯಿಂದ ಲೋಕ ಕಲ್ಯಾಣಕ್ಕಾಗಿ ಹಾಗೂ ಸರ್ವ ಧರ್ಮದವರ ಸುಕ್ಷೇತ್ರ ಮಾಡುವ ಸಲುವಾಗಿ ಕುಷ್ಟಗಿ ನಗರದ ಸಾಕೇಶ್ವರ ಸೇವಾ ಟ್ರಸ್ಟ್ ಹಾಗೂ ಶ್ರೀ ದುರ್ಗಾ ಪರಮೇಶ್ವರಿ ಆಶ್ರಮದ ವತಿಯಿಂದ ಲೋಕ ಕಲ್ಯಾಣಕ್ಕಾಗಿ ಹಾಗೂ ಸರ್ವಧರ್ಮದವರ ಸುಕ್ಷೇತ್ರ ಮಾಡುವ ಸಲುವಾಗಿ ಕುಷ್ಟಗಿ ನಗರದಲ್ಲಿ ಕೋಟಿಲಿಂಗೇಶ್ವರ ದೇವಸ್ಥಾನ ಪ್ರತಿಷ್ಠಾಪನೆಯ ಅಡಿಗಲ್ಲು ಸಮಾರಂಭವು ನಾಳೆ ದಿನಾಂಕ 3-6-2025 ಮಂಗಳವಾರದಂದು ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಶ್ರೀಗಳಾದ ಸದಾನಂದ ಸ್ವಾಮಿಗಳು ಅವರು ನಮ್ಮ ವಾಹಿನಿಗೆ ತಿಳಿಸಿದರು. ನಂತರ ಮಾತನಾಡಿದ ಅವರು, ಕುಷ್ಟಗಿ ನಗರವು ಸುಕ್ಷೇತ್ರವಾಗಲಿ, ಅನಾಥರಿಗೆ, ಅಂಧರಿಗೆ, ಹಸಿದ ಹೊಟ್ಟೆಗೆ ಇಲ್ಲಿ ಅನ್ನಪ್ರಸಾದ ವ್ಯವಸ್ಥೆ ಮಾಡುವ ಉದ್ದೇಶ ಹೊಂದಿದ್ದು, ದಕ್ಷಿಣ ಭಾರತದಲ್ಲಿ ಕುಷ್ಟಗಿಯನ್ನು ಸುಕ್ಷೇತ್ರ ಮಾಡುವ ಸಂಕಲ್ಪ ಮಾಡಲಾಗಿದೆ ಎಂದು ಶ್ರೀಗಳವರು ಹೇಳಿದರು. ಇದೇ ವೇಳೆ ಸಂತೋಷ್ ಪಟ್ಟಣ ಶೆಟ್ಟರ್, ಮುತ್ತಣ್ಣ ಪಟ್ಟಣ ಶೆಟ್ಟರ್, ಬಸನಗೌಡ ಪಾಟೀಲ್, ಮಲ್ಲಿಕಾರ್ಜುನ ಸ್ವಾಮಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಇದು GM news Kushtagi. ಗುರುಗಳೇ, ನಾಳೆ ತಾವು ಇಲ್ಲಿ ಕೋಟಿಲಿಂಗೇಶ್ವರ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮದ ಭೂಮಿ ಪೂಜೆ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ ಮತ್ತು ಇದರ ವಿಶೇಷವಾದ ಕಾರ್ಯಕ್ರಮದ ಬಗ್ಗೆ ನಮ್ಮ ವಾಹಿನಿಗೆ ಮಾಹಿತಿಯನ್ನು ಹೇಳಬೇಕು.
ಈ ದುರ್ಗಾ ಪರಮೇಶ್ವರಿ ಕೋಟಿಲಿಂಗ ಸ್ಥಾಪನೆ ಒಂದು ಕಾರ್ಯವನ್ನು ಲೋಕ ಕಲ್ಯಾಣಕ್ಕಾಗಿ ನಾವು ಇದನ್ನು ಮಾಡ್ತಾ ಇದ್ದೀವಿ. ಮತ್ತು ಇದು ಏನಪ್ಪ ಅಂದ್ರೆ, ನಮ್ಮದು ಒಂದು 25 ವರ್ಷ 30 ವರ್ಷದಿಂದ ಸಂಕಲ್ಪ ಇತ್ತು. ಅದಕ್ಕೆ ಗುರುವಿನ ಆಶೀರ್ವಾದ ಆಗದ, ತಾಯಿ ಆಶೀರ್ವಾದ ಆಗದ, ಮತ್ತು ಎಲ್ಲ ಸಮಾಜದಿಂದ, ಎಲ್ಲ ಸಮಾಜ ವತಿಯಿಂದ, ಎಲ್ಲ ಜಾತಿಗಳ ಎಲ್ಲರೂ ಕೂಡಿ ಒಂದು ಕೂಡಿ, ಎಲ್ಲ ಭಕ್ತಾದಿಗಳೆಲ್ಲ ಕೂಡಿ ಈ ಕೋಟಿಲಿಂಗ ಸ್ಥಾಪನೆ ಮಾಡ್ತಕ್ಕಂಥ ಕಾರ್ಯವನ್ನು ಹಮ್ಮಿಕೊಂಡಿದ್ದೀವಿ. ನಾಳೆ ಭೂಮಿ ಪೂಜೆ ಅದ. ಮತ್ತು ಇದ್ರಾಗ ಏನಪ್ಪ ಅಂದ್ರೆ, 1 ಕೋಟಿ ನರ್ಮದಾ ಲಿಂಗು ಬರ್ತವೆ. ಮತ್ತು 6 ಫೀಟಿಂದು ದೇವಿ ಮೂರ್ತಿ, ಮತ್ತು 6 ಫೀಟಿಂದು ಈಶ್ವರಲಿಂಗು, ಈಶ್ವರಲಿಂಗದ ಮೇಲೆ ಶ್ರೀಚಕ್ರ ಇದೆ ಮೇಲೆ. ಮತ್ತು ಮುಂದ್ಗಡೆಗೆ 5 ಫೀಟಿಂದ ನಂದಿ ಬರ್ತಾನೆ. ಗರ್ಭಗುಡಿ ಹಿಂದ್ಗಡೆಗೆ ಕುಲ್ಲಾ ಓಪನ್ ಜಾಗ ಹಿಂದ್ಗಡೆಗೆ 16 ಫೀಟು ವೀರಭದ್ರ ಸ್ವಾಮಿ ಒಂದು ಮೂರ್ತಿ, ಮತ್ತು ಕಾಲಭೈರವ, ಹನುಮಂತ ಮತ್ತು ಗಣಪತಿ ಮೂರ್ತಿ ಇವೆಲ್ಲ ಸ್ಥಾಪನೆ ಮಾಡಕತ್ತೀವಿ ಮುಂದೆ. ಇದು 5 ವರ್ಷದ ಯೋಜನೆ ಅದ. 5 ವರ್ಷದಾಗ ಮಾಡ್ಬೇಕಂತೇಳಿ ಎಲ್ಲ ಭಕ್ತರ ಸಹಕಾರ ಅದ. ಇದನ್ನು ಮಾಡೋದ್ರಿಂದ ಎಲ್ಲ ಜಗತ್ತಿಗೆ ಒಳ್ಳೇದಾಗುತ್ತೆ. ಈ ಕಡೆ ನಮ್ಮ ಭಾಗದಾಗ ಈ ರೀತಿಯಾಗಿ ಒಂದು ದೇವಸ್ಥಾನ ಇಲ್ಲ. ಇದನ್ನು ಕಂಪ್ಲೀಟ್ ಪೂರ್ತಿಯಾಗಿ ಶಿಲೆಯಲ್ಲಿ ಮಾಡಕತ್ತೀವಿ.
ಈ ಲಿಂಗು ಪ್ರತಿಷ್ಠಾಪನಾ ಅಂದ್ರೆ ಈ ಒಂದು ಲಿಂಗದಲ್ಲಿ ಈಗ ಉದಾಹರಣೆ ನಮ್ಮ ತಾಲೂಕಿನ ಪುರ ದೇವಸ್ಥಾನದಲ್ಲಿ ಇರುವಂಥ ಒಂದು ಲಿಂಗದಲ್ಲಿ 100, 500 ಲಿಂಗಗಳು ಇದ್ದಾವೆ ಗುರುಗಳೇ. ಆ ರೀತಿ ಏನಾದರೂ ಪ್ರತಿಷ್ಠಾಪನೆ ಮಾಡೋ ಉದ್ದೇಶ ಇದೆಯೋ ಅಥವಾ ಒಂದೊಂದೇ ಒಂದು ಸಪ್ರೇಟಾಗಿ ಲಿಂಗ ಮಾಡೋ ಉದ್ದೇಶ ಇದೆಯೋ ಅಂತ?
ಒಂದು ಪಾಣಿ ಬಟ್ಲು ಒಳಗೆ 108 ಲಿಂಗ ಕೂಡಿಸ್ತೀವಿ ನಾವು.
ಹಾಂ ಗುರುಗಳೇ.
ನರ್ಮದಾ ಲಿಂಗು ಸಪ್ರೇಟ್ ಸಪ್ರೇಟ್ 108, ಹಂಗೆ ಟೋಟಲ್ 1 ಕೋಟಿ ಆಗ್ತಾವೆ ನಮಗೆ.
ಹಾಂ. ಹೌದು ಹೌದು.
ಹಾಂ, ಗರ್ಭಗುಡಿ ಕೆಳಗಡೆಗೆ ಅಂಡರ್ಗ್ರೌಂಡ್ನಾಗ 3 ಸ್ಲ್ಯಾಬ್ ಬರ್ತಾವೆ.
ಹಾಂ ಗುರುಗಳೇ.
3 ಸ್ಲ್ಯಾಬ್ನಲ್ಲಿ ಅಷ್ಟು ಲಿಂಗಗಳು ಸ್ಥಾಪನೆ ಆಗ್ತಾವೆ. ಮತ್ತು ಈ ಕೋಟಿ ಲಿಂಗ ಅದಾವಲ್ಲ, ಇದರಲ್ಲಿ 12 ಜ್ಯೋತಿರ್ಲಿಂಗ ಆಗ್ತಾವೆ.
ಹಾಂ.
12 ಜ್ಯೋತಿರ್ಲಿಂಗ ಅಂದರೆ ಯಾವ ಟೈಪಪ್ಪ ಅಂದರೆ, ಈಗ ಜ್ಯೋತಿರ್ಲಿಂಗ ಯಾವ ಟೈಪ್ ಅದಾವೆ ಅದೇ ಸೇಮ್ ಸೈಜ್ನಾಗ ಮಾಡ್ತೀವಿ.
ಹಾಂ ಗುರುಗಳೇ.
ಮತ್ತು ಫ್ರಂಟ್ ಮುಂದ್ಗಡೆಗೆ ಅದರೊಳಗೆ ಬದ್ರಿನಾಥ, ಅಮರನಾಥ, ಪಶುಪತಿನಾಥ ಈ 3 ಲಿಂಗಗಳನ್ನು ಮಾಡ್ತೀವಿ.
ಒಟ್ಟಾರೆ ಪುಣ್ಯಕ್ಷೇತ್ರಗಳು ನಮ್ಮ ತಾಲೂಕಿನಲ್ಲಿ ತಾವು ಅದ್ಭುತವಾಗಿ ಮಾಡ್ಲಾಕತ್ತೀರಿ.
ಹೌದು.
ಇದನ್ನು ಮಾಡುವ ಪ್ರೇರಣೆ ತಮಗೆ ಯಾವ ರೀತಿ ಆಯ್ತಂತ?
ಇದು ಮಾಡತಕ್ಕಂಥ ಪ್ರೇರಣೆ ಅಂದ್ರೆ ಅಮ್ಮನ ಆಶೀರ್ವಾದ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ, ನಾವು ಶ್ರೀಶೈಲ ಪಾದಯಾತ್ರೆ ಭಾಳ ಹೋಗ್ತಿದ್ವಿ.
ಹಾಂ ಗುರುಗಳೇ.
ಮೊದಲಾಗಿದ್ದ ಶ್ರೀಶೈಲ ಪ್ರತಿ ವರ್ಷ ಒಂದು 200 ಮಂದಿ 300 ಮಂದಿ ಪಾದಯಾತ್ರೆ ಪ್ರತಿ ವರ್ಷ ಮಾಡ್ತೀವಿ. ಅಲ್ಲಿ ಮಾಡ್ತಾ ಮಾಡ್ತಾ ನಾವು ಒಂದು ಈ ನಮ್ಮ ಕ್ಷೇತ್ರದ ಕೋಟಿಲಿಂಗ ಸ್ಥಾಪನೆ ಮಾಡ್ಬೇಕಂತೇಳಿ ಇದು ಮಾಡಿದ್ವಿ. ದೇವಿ ಪಾರಾಯಣ ಮಾಡ್ಕೊತ ಅಮ್ಮನ ಆಶೀರ್ವಾದ ಆಯಿತು. ಇದು ಗುರುಗಳು ಬಂದು ಹೇಳಿದಂಥ ಒಂದು ಆಶೀರ್ವಾದ. ಮತ್ತು ಅದಕ್ಕೆಲ್ಲ ನನ್ನ ಭಕ್ತರೆಲ್ಲ ಸಹಕಾರ ಮಾಡ್ತಿದ್ದಾರೆ. ಹೀಗಾಗಿ ಇದೆಲ್ಲರಿಗೂ ಇದು ಒಂದು ಕ್ಷೇತ್ರ ಹೆಂಗಪ್ಪ ಅಂದ್ರೆ, ಇಲ್ಲಿ ಬಂದು ಹೋದ್ನಪ್ಪ ಅಂದ್ರೆ ಅವನ ಕರ್ಮಗಳೆಲ್ಲ ಕಳಿಬೇಕು, ಅವನು ಒಂದು ಒಳ್ಳೆಯ ಜೀವನ ಸಿಗಬೇಕು, ಈ ಉದ್ದೇಶಕ್ಕಾಗಿ ಮಾಡೋದು. ಮತ್ತು ಇಲ್ಲಿ ಅನಾಥರಿಗೆ ಮತ್ತು ಅಂಗವಿಕಲರಿಗೆ ಎಲ್ಲರಿಗೂ ಊಟದ ವ್ಯವಸ್ಥೆ, ದಾಸೋಹ ಪ್ರತಿ ಇಡಬೇಕಂತೇಳಿ ದಾಸೋಹ ಮಾಡಬೇಕು ಇಲ್ಲಿ ಅಂತ ಒಂದು ನಮ್ಮ ಸಂಕಲ್ಪ.
ನಾಳೆ ದಿವಸ ಕಾರ್ಯಕ್ರಮಕ್ಕೆ ತಾವು ಯಾವ ಯಾವ ಗುರುಗಳನ್ನು ಅಥವಾ ಮುಖ್ಯ ಗಣ್ಯರನ್ನು ಆಗಮಿಸ್ತಾರಂತ ತಾವು ಹೇಳ್ಬೇಕು ಗುರುಗಳೇ.
ಇವರು ಶಿವರಾಜ್ ತಂಗಡಿಯವ್ರು ಬರಕತ್ತಿದ್ದಾರೆ, ಮಿನಿಸ್ಟರು, ಬಯ್ಯಾಪುರ ಅಮರೇಗೌಡವರು, ಮತ್ತು ಪ್ರೆಸೆಂಟ್ MLA Doddanagouda Bayyapura, ಮತ್ತು ಕರಡಿ ಸಂಗಣ್ಣವರು, ಕರಡಿ ಸಂಗಣ್ಣವ್ರು ಬರಕತ್ತಿದ್ದಾರೆ, Basanagouda Badalli Sindhanur MLC, Sharanagouda Bayyapura MLC, SG Ramulu ಇವರೆಲ್ಲ ಬರಕತ್ತಾರೆ.
ಹಾಂ ಗುರುಗಳೇ. ಹಾಂ ಗುರುಗಳೇ. ಹಾಂ ಗುರುಗಳೇ. ಹಾಂ ಗುರು.
ಮತ್ತು ಗುರುಗಳು ಚಳಗೇರಿ ಮಠದ ಶ್ರೀಗಳು, ನಿರಸೇಶ್ವರ ಮಠದ ಶ್ರೀಗಳು, ಮತ್ತು ನಮ್ಮ ಕುಷ್ಟಗಿಯಲ್ಲಿ ಹೋಗಲು ಮದ್ದಾನೇಶ್ವರ ಸ್ವಾಮಿಗಳು ಶ್ರೀಗಳು ಅವರೆಲ್ಲ ಬರ್ತಾ ಇದ್ದಾರೆ.
ಹಾಂ ಗುರುಗಳೇ.
ಮತ್ತು ಸುತ್ತಮುತ್ತ ದೇವಿ ಆರಾಧಕರೆಲ್ಲರೂ ಸೋಮನಾಳು ಮತ್ತು ಮರಕುಂಬಿ, ಸಿಂಧನೂರಿಂದ,
ವೀಣವಾರ್.
ಎಲ್ಲ ಕಡೆಯಿಂದ ದೇವಿ ಆರಾಧಕರು ಬರ್ತಾ ಇದ್ದಾರೆ.
ಈ ಭೂಮಿ ಬಗ್ಗೆ ತಾವು ಪಟ್ಟಣಶೆಟ್ಟರ ಬಗ್ಗೆ ಏನು ಹೇಳಕ್ಕೆ ಬಯಸ್ತೀರಿ?
ಈ ಪಟ್ಟಣ ಶೆಟ್ಟರು ಅಂದ್ರೆ ನನ್ನ ಪರಮ ಭಕ್ತರು ಅವರು.
ಹಾಂ ಗುರು.
ಸಂತೋಷ, ಮುತ್ತಪ್ಪ ಮೊದಲಾಗಿದ್ದ ನನ್ನ ಜೊತೆಗೆ ಯಾವತ್ತೂ ಅದಾರ. ನಾವು ಫಸ್ಟ್ ಎರಡು ಲಿಂಗಗಳನ್ನು ನಾವು ಮಾಡಿಸಿದ್ವಿ. ಒಂದು ಲಿಂಗು ಮಾಡಿಸಿದ್ವಿ, ಒಂದು ಅಮ್ಮನ ಮಾಡಿಸಿದ್ವಿ. ಎಲ್ಲಿ ಸ್ಥಾಪನೆ ಮಾಡ್ಬೇಕನ್ನೋದು ಏನೂ ನಮ್ಗೆ ತಲೆಯಾಗಿದ್ದಿಲ್ಲ. ಒಟ್ಟು ಎಲ್ಲೇ ಬೇರೆ ಒಟ್ಟು ಒಂದು ಕಡೆ ಸ್ಥಾಪನೆ ಮಾಡಬೇಕು, ಒಟ್ಟು ಮಾಡ್ಬೇಕಂತ ಕುಂತಿದ್ವಿ. ಅವ್ರ ಮನೆ ಒಳಗೆ ಪ್ರತಿ ಹುಣ್ಣಿಮೆಗೆ ಒಂದು ಸಲ ಪಾದ ಪೂಜೆ ಆಗುತ್ತೆ ಅಲ್ಲಿ ಸಂತೋಷ ಮನೆಯೊಳಗೆ. ಅಲ್ಲಿ ಹೋದ ಹೊತ್ನ್ಯಾಗ ಲಿಂಗು ಎಲ್ಲಿ ಸ್ಥಾಪನೆ ಮಾಡ್ತೀಯಪ್ಪ ಅಂತ ಕೇಳಿದ ಹೊತ್ನ್ಯಾಗ ನೋಡ್ಬೇಕಮ್ಮ ಅಂತ ಮನ್ಯಾಗ ಹೇಳಿದೆ ಅವ್ರ ಅವ್ವರಿಗೆ, ಸಂತೋಷ ನಮಗೆ. ಅದನ್ನು ನಮ್ಮ ಹೊಲದಾಗ ಸ್ಥಾಪನೆ ಮಾಡಿರಿ, ಕೋಟಿ ಲಿಂಗು ನಮ್ಮ ಜಮೀನಾಗ ಸ್ಥಾಪನೆ ಮಾಡಿ ನಮಗೂ ಪುಣ್ಯ ಬರ್ತಂತ ಅವ್ರು ಸ್ವಯಂ ಅವರಾಗೆ ಈ ಜಾಗವನ್ನು ದಾನ ಕೊಟ್ಟರು.
ಒಟ್ಟಾರೆ ತಮಗೆ ಅವರು ಜಾಗವನ್ನು ದಾನ ಕೊಟ್ಟು ಇಲ್ಲಿ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡ್ರಿ ಅಂತ ಹೇಳಿದ್ದಾರೆ.
ಹೇಳಿದ.
ಈ ನಿಮ್ಮ ಸಮ್ಮುಖದಲ್ಲಿ ಈ ದೇವಸ್ಥಾನ ಅಭಿವೃದ್ಧಿ ಆಗಲಿ, ಬರುವ ಭಕ್ತರಿಗೆಲ್ಲ ಇಲ್ಲಿ ಒಂದು ದೇವರ ದರ್ಶನ ಸಿಗಲಿ, ಒಳ್ಳೆಯ ಸದ್ಗತಿಯನ್ನು ಪ್ರಾಪ್ತಿ ಆಗಲಿ ಅಂತ ನಾನು ನಮ್ಮ ವಾಹಿನಿ ವತಿಯಿಂದ ತಮ್ಮಲ್ಲಿ ಕೇಳ್ಕೊಳ್ತೀನಿ ಗುರು. ಧನ್ಯವಾದಗಳು.